ಕಾರ್ಮಿಕರಿಗೆ ಕೆಲಸ ಹುಡ್ಕೊಂಡು ಗುಳೆ ಹೋಗುವುದನ್ನ ತಪ್ಪಲಿಲ್ಲ. ಯುವಕರಿಗೆ ಅರ್ಹತೆಗೆ ತಕ್ಕಂತೆ ಉದ್ಯೋಗ ಸಿಗ್ತಾ ಇಲ್ಲ. ಜನಸಂಖ್ಯೆಗೆ ಅನುಗುಣವಾಗಿ ಆರೋಗ್ಯ ಕೇಂದ್ರಗಳು ಸ್ಥಾಪನೆಯಾಗಿಲ್ಲ. ಕಲ್ಯಾಣ ಕರ್ನಾಟಕ ಭಾಗದ ಜನತೆಗೆ ನ್ಯಾಯ ಸಿಗಬೇಕೆಂಬ ಉದ್ದೇಶದಿಂದ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ನಗರದ ಕೆ ಕೆ ಆರ್ ಡಿ ಬೀ ಆಫೀಸ್ ಮುಂದೆ ಪ್ರತಿಭಟನೆ ಮಾಡಲಾಯಿತು.
ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೆಂಟು ವರ್ಷಗಳಾದರೂ ಕೂಡ ಕಲ್ಯಾಣ ಕರ್ನಾಟಕ ಭಾಗ ಇಂದು ರಾಜ್ಯದ ಅತ್- ಅತ್ಯಂತ ಹಿಂದುಳಿದ ಪ್ರದೇಶವಾಗಿ ಉಳಿದ್ಬಿಟ್ಟಿದೆ. ಸಂವಿಧಾನದ ತೊಂಬತ್ತೆಂಟನೇ ತಿದ್ದುಪಡಿ ಮೂಲಕ ಎರಡ್ ಸಾವಿರದ ಹದಿಮೂರರಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನ ದೊರೆತಿದ್ರು ಕೂಡ ಒಂದು ವಿಶೇಷ ನಿಗಮ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಹೆ- ಹೆಸರಲ್ಲಿ ಸಾವಿರಾರು ಕೋಟಿ ರೂಪಾಯಿ ಅನುದಾನ ಬಂದಿದೆ. ಈ ಹನ್ನೆರಡು ವರ್ಷಗಳಲ್ಲಿ ಬಿಡುಗಡೆಯಾದರೂ ಕೂಡ ಅಭಿವೃದ್ಧಿ ಮಾತ್ರ ಜ- ಜನರ ಕೈ ಸೇರಿಲ್ಲ. ಕಾರ್ಮಿಕರು ಕೆಲಸ ಹುಡ್ಕೊಂಡು ಗುಳೆ ಹೋಗುವುದು ತಪ್ಪಲಿಲ್ಲ. ಯುವಕರಿಗೆ ಅರ್ಹತೆಗೆ ತಕ್ಕಂತೆ ಉದ್ಯೋಗ ಸಿಗ್ ಸಿಗ್ತಾ ಇಲ್ಲ. ಜನಸಂಖ್ಯೆಗೆ ಅನುಗುಣವಾಗಿ ಆರೋಗ್ಯ ಕೇಂದ್ರಗಳು ಸ್ಥಾಪನೆಯಾಗಿಲ್ಲ. ಅಪೌಷ್ಟಿಕತೆಯಿಂದ ಮಕ್ಕಳು ಹಾಗೂ ಬಾಣಂತಿಯರ ಸಾವಿನ ಸರಣಿ ನಿಲ್ಲಲಿಲ್ಲ. ಬಿಸಿಲಿನಲ್ಲಿ ಶ್ರಮಿಸುವ ಅನ್ನದಾತರ ಸಮಸ್ಯೆಗಳು ಬಗೆಹರಿಯದೆ ಆತ್ಮಹತ್ಯೆಗಳು ನಿ- ನಿಲ್ಲಲಿಲ್ಲ. ಇಲ್ಲಿ ನೆಲೆಸುವ ಹಿಂದೂಗಳ ಅಲ್ಪಸಂಖ್ಯೆ, ದಲಿತ, ಆದಿವಾಸಿಗಳಿಗೆ ಇನ್ನೂ ತನಕ ಸಾಮಾಜಿಕ ನ್ಯಾಯ ದೊರಕಿಲ್ಲ. ಪ್ರತಿ ಬಾರಿ ಹೊಸ ಯೋಜನೆಗಳ ಭರವಸೆ, ದೊಡ್ಡ ದೊಡ್ಡ ಅನುದಾನಗಳ ಘೋಷಣೆ, ಆದ್ರೆ ಎಲ್ಲಿ ಹೋಗ್ತಾ ಇದೆ ಅಂತ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ನಗರದ ಕೆ ಕೆ ಆರ್ ಡಿ ಬೀ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದೆ.
ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಕರ್ನಾಟಕದ ವತಿಯಿಂದ ನಾವು ಇಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶ ಪ್ರ- ಅಭಿವೃದ್ಧಿ ನಿಗಮದ ಮಂಡಳಿಯ ಕಚೇರಿಯ ಎದುರುಗಡೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಾವೊಂದು ಜಾಥವನ್ನು ಆರನೇ ತಾರೀಕು ಅಕ್ಟೋಬರ್ನಿಂದ ಬಳ್ಳಾರಿಯಿಂದ ಪ್ರಾರಂಭ ಮಾಡಿದ್ವಿ ಮತ್ತು ಈ ಕಲ್ಯಾಣ ಕರ್ನಾಟಕ ಪ್ರದೇಶದ ಎಲ್ಲ ಏಳು ಜಿಲ್ಲೆಗಳಲ್ಲಿ ಸಾಗಿಸಿ ಇವತ್ತು ಈ ಜಾಥಾ ಇಲ್ಲಿ ಕಲಬುರಗಿದಲ್ಲಿ ಇಲ್ಲಿ ಬಂದಿರುವಂಥದ್ದು. ಈ ಜಾಥಾದ ಉದ್ದೇಶ, ಈ ಭಾಗದಲ್ಲಿ ಏನು ಪ್ರತಿ ಬಾರಿ ಸರ್ಕಾರ ಹೇಳ್ತದೆ, ಇಲ್ಲಿ ಆ, ಕಲ್ಯಾಣ ಆಗಿದೆ, ನಾವು ಅಷ್ಟು ಕೋಟಿ ಕೊಟ್ ಬಿಡುಗಡೆ ಕೊಟ್ಟಿದ್ದೇವೆ, ಹೀಗೆಲ್ಲ ಹೇಳ್ತಾ ಇದೆ. ಅದರ ವಾಸ್ತವಾಂಶ ಏನಿದೆ ಅನ್ನುವಂಥದ್ದು ನಾವು ಜನರ ಮಧ್ಯೆ ಹೋಗಿ ತಿಳಿದುಕೊಂಡಿದ್ದೇವೆ. ಇಲ್ಲಿ ನಾವು ನೋಡಿರುವಂತಹ ಸಂಗತಿ ಮತ್ತು ಸ್ವತಃ ಸರ್ಕಾರ ಬಿಡುಗಡೆ ಮಾಡಿರುವಂತಹ ಸ- ಅಂಕಿಅಂಶದ ಪ್ರಕಾರ ಇಲ್ಲಿ ಬಹಳ ಹಿಂದುಳಿದಾವೆ, ಇನ್ನು ಜಿಲ್ಲೆಗಳು ಬಹಳ ಹಿಂದುಳಿದಿದ್ದಾವೆ. ಯಾವ ರೀತಿಯ ಕಳೆದ ಹತ್ತು ವರ್ಷದಲ್ಲಿ ಅಭಿವೃದ್ಧಿ ಆಗ್ಬೇಕಿತ್ತು, ಅದು ಇಲ್ಲಿ ಆಗಿಲ್ಲ. ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗಾಗಿ ಏನು Article three seventy one J ತರಲಾಯಿತು, ಅದಕ್ಕಾಗಿ ಯಾವ ರೀತಿಯ ಹೋರಾಟ ನಡೀತು, ತದನಂತರ ಅದರ ಅನುಷ್ಠಾನಕ್ಕಾಗಿ ಅದರ ಕೂಗು ಇಲ್ಲಿ ಬಂದಿಲ್ಲ. ಹಾಗಾಗಿ ನಾವು ಕೇಳ್ತಾ ಇರುವಂಥದ್ದು, ಈ ಭಾಗದಲ್ಲಿ ಏನು ಇಲ್ಲಿನ ಆ, ವೈದ್ಯಕೀಯ ವ್ಯವಸ್ಥೆ ಏನಿದೆ, ಇಲ್ಲಿನ ಶಿಕ್ಷಣದ ವ್ಯವಸ್ಥೆ ಏನಿದೆ, ಇಲ್ಲಿನ ರೈತರ ವ್ಯವಸ್ಥೆ ಏನಿದೆ ಮತ್ತು ಇದೇ ರೀತಿ ಇಲ್ಲಿನ ಉದ್ಯೋಗದ ವ್ಯವಸ್ಥೆ ಮತ್ತು ಸಾಮಾಜಿಕ ನ್ಯಾಯ, ಈ ಐದು ಅಂಶಗಳನ್ನು ಇಟ್ಕೊಂಡು ನಾವು ಈ ಜಾಥಾವನ್ನು ಮಾಡ್ತಾ ಇರುವಂಥದ್ದು. ಈ ಆ, ವೈದ್ಯಕೀಯ ಇದರಲ್ಲಿ ಭಾಗದಲ್ಲಿ ನಾವು ನೋಡುವಾಗ ಇಲ್ಲಿ ಬಹಳಷ್ಟು ಸೀರಿಯಸ್ ಕಂಡೀಷನ್ ನಾವು ಕಾಣ್ತಾ ಇದ್ದೀವಿ. ಅಂದ್ರೆ ಸುಮಾರು ಆ, ತೊಂಬ ತೊಂಬತ್ತು ಸಾವಿರ ಮಕ್ಕಳು ಅಪೌಷ್ಟಿಕತೆಯಿಂದ ಪ್ರಾಣ ಕಳ್ಕೊಂಡಿದ್ದಾರೆ. ಅದೇ ರೀತಿ ಸುಮಾರು ಆರ್ನೂರು ತಾಯಂದಿರು ಕೂಡ ಆ, ಅಪೌಷ್ಟಿಕತೆಯಿಂದ ಪ- ಪ್ರಾಣ ಕಳ್ಕೊಂಡಿರುವಂಥದ್ದು. ಸುಮಾರು ಮೂವತ್ತು ಲಕ್ಷ ಏನು ಜನ ಏನಿದ್ದಾರೆ, ಅವರು ಇವತ್ತು ರಕ್ತಹೀನತೆಯಿಂದ ಈ ಭಾಗದಲ್ಲಿ ಬಳಲ್ತಾ ಇದ್ದಾರೆ. ಇಲ್ಲಿ ಸಮರ್ಪಕವಾದ ಏನು ಆ, ಪ್ರಾಥಮಿಕ ಚಿಕಿತ್ಸಾ ಕೇಂದ್ರ ಇರಬೇಕು ಜನ ಜನಸಂಖ್ಯೆ ಅನುಗುಣವಾಗಿ. ಆ ಚಿಕಿತ್ಸಾ ಕೇಂದ್ರಗಳು ಕೂಡ ಇಲ್ಲ. ಮತ್ತು ಚಿಕಿತ್ಸಾ ಕೇಂದ್ರಗಳು ಕೆಲವೊಂದು ಏನಿದ್ದಾವೆ, ಅದರಲ್ಲಿ ಸರಿಯಾದ ವೈದ್ಯರು ಕೂಡ ಇಲ್ಲ, ನೇಮಕಾತಿ ಆಗಿಲ್ಲ. ಮತ್ತು ಹಳ್ಳಿ ಜನ ಏನು ಅವರಿಗೆ ಬೇಸಿಕ್ ಫೆಸಿಲಿಟೀಸ್ ಏನು ಸಿಗಬೇಕು, ಅದು ಕೂಡ ಇಲ್ಲಿ ಸಿಗ್ತಾ ಇಲ್ಲ. ಅದೇ ರೀತಿ ನಾವು ಉದ್ಯೋಗದಲ್ಲಿ ನೋಡುವಾಗ ಈ ಭಾಗದ ಜನ ಇಲ್ಲಿ ಉದ್ಯೋಗ ಸಿಗದೆ ಅವರು ಗುಲ್ಬರ್ಗ, ಆ, ಬೀದರ್, ಬಸವ ಕಲ್ಯಾಣ್ ಈ ರೀತಿಯ ಎಲ್ಲ ಊರುಗಳಿಂದ ಅವರು ಬೆಂಗಳೂರಿಗೆ ಹೋಗ್ತಾರೆ, ಗೋವಾಕ್ಕೆ ಹೋಗ್ತಾರೆ, ಮೈಸೂರಿಗೆ ಹೋಗ್ತಾರೆ, ಅಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆ ಅವರು ಕೆಲಸಕ್ಕಾಗಿ ಹೋಗ್ತಾ ಇದ್ದಾರೆ. ಸೊ ಕಲ್ಯಾಣ ಯಾವ ರೀತಿ ಆಗ್ತಾ ಇದೆ? ಕೇವಲ ಹೆಸರು ಬದಲಾಯಿಸಿ, ಹೈದರಾಬಾದ್ ಕರ್ನಾಟಕ ಹೆಸರು ಬದಲಾಯಿಸಿ ಕಲ್ಯಾಣ ಕರ್ನಾಟಕ ಅಂತ ಹೆಸರಿಟ್ರೆ ಕಲ್ಯಾಣ ಆಗ್ತದ? ನಾವು ಸರ್ಕಾರಕ್ಕೆ ಕೇಳೋದು, ನೀವು ಪ್ರತಿ ವರ್ಷ ಘೋಷಣೆ ಮಾಡ್ತಾ ಇದ್ದೀರಾ, ಜಾಹೀರಾತು ಕೊಡ್ತಾ ಇದ್ದೀರಾ, ಆದ್ರೆ ವಾಸ್ತವಾಂಶ ಏನಿದೆ ಅದನ್ನು ಕೂಡ ಸರ್ಕಾರ ಹತ್ಕೊಂಡು ಕೆಲಸ ಮಾಡ್ಬೇಕು. ಈ ಭಾಗದ ನ್ಯಾಯಪೂರ್ಣ ಅಭಿವೃದ್ಧಿ ಆಗ್ಬೇಕು ಅಂತ ನಮ್ಮ ಬೇಡಿಕೆ. ಕೇವಲ ಅಭಿವೃದ್ಧಿ ಅಭಿವೃದ್ಧಿ ಹೇಳೋದಷ್ಟೇ ಅಲ್ಲ, ನ್ಯಾಯಪೂರ್ಣ ಅಭಿವೃದ್ಧಿ ಆಗ್ಬೇಕು. ಕರ್ನಾಟಕ ಅರ್ಧ ಭಾಗದ ಅಭಿವೃದ್ಧಿ ಯಾವ ರೀತಿಯಲ್ಲಿ ನೀವು ಮಾಡ್ತಾ ಇದ್ದೀರಾ, ಆ ಅರ್ಧ ಭಾಗಕ್ಕೆ ಯಾವ ರೀತಿಯ ಯೋಜನೆಗಳಿದ್ದಾವೆ, ಆ ಅರ್ಧ ಭಾಗಕ್ಕೆ ಯಾವ ರೀತಿ ಸೀರಿಯಸ್ನೆಸ್ ನಿಮ್ದಿದೆ, ಅದೇ ರೀತಿಯ ಸೀರಿಯಸ್ನೆಸ್, ಅದೇ ರೀತಿಯ ಒಂದು ಯೋಜನೆಗಳು ಕೂಡ ಈ ಭಾಗದಲ್ಲೂ ಕೂಡ ಇರಬೇಕು ಮತ್ತು ಆ- ಇದಕ್ಕೂ ಕೂಡ ಅದೇ ರೀತಿಯ ನ್ಯಾಯ ಸಿಗಬೇಕು ಅಂತ ನಮ್ಮ ಈ ಹೋರಾಟ. ಇವತ್ತು ನಾವು ಈ ಬ- ಆ, ಜಾಥಾ ಬರುವ ಸಂದರ್ಭದಲ್ಲಿ ಎಲ್ಲ ಏಳು ಜಿಲ್ಲೆಗಳಲ್ಲಿ ಅಲ್ಲಿನ ರೈತರಿಗೆ, ಅಲ್ಲಿನ ಕಾರ್ಮಿಕರಿಗೆ, ಅಲ್ಲಿನ ಯುವಕರಿಗೆ ಎಲ್ಲರನ್ನೂ ಅವರ ಜೊತೆ ಚರ್ಚೆ ನಡೆಸಿ, ಅವರ ಜೊತೆ ಮಾತಾಡಿ, ಅವರಿಗೆ ಆಗ್ತಾ ಇರುವಂತಹ ಸಮಸ್ಯೆಗಳ ಒಂದು ಪಟ್ಟಿ ಮಾಡಿಕೊಂಡು ಎಲ್ಲಾ ಜಿಲ್ಲೆಗಳಿಗೆ ಏನ್ ಅಗತ್ಯತೆ ಇಳ ಇದಾವೆ ಅದು ಕೂಡ ನಾವು ಇಲ್ಲಿ ತಂದಿದ್ದೇವೆ. ಅದು ಒಂದು ಜ್ಞಾಪಕ ಪತ್ರದ ಮೂಲಕ ಇವತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ನಿಗ ಆ, ಮಂಡಳಿಯ ಚೇರ್ಮನ್ಗೆ ನಾವು ಇವತ್ತು ಕೊಡ್ತಾ ಇದ್ದೀವಿ. ಈ ಪ್ರತಿಭಟನೆ ಮಾಡುವ ಉದ್ದೇಶ ಅವರು ಈ ಸಮಸ್ಯೆಗಳನ್ನು ಆ, ಗಂಭೀರವಾಗಿ ಪರಿಗಣಿಸಿ ಈ ಭಾಗಕ್ಕೆ ನ್ಯಾಯ ಒದಗಿಸಿಕೊಡ್ಬೇಕು ಅಂತ ನಮ್ಮ ಬೇಡಿಕೆಯಾಗಿದೆ.
Bureau report, S S V news, Kalaburagi.